A1tvnews chintamani ವೀಕ್ಷಕರಿಗೆ ಸ್ವಾಗತ. ಮೂರು ಆರ್ ಟಿ ಓ ಕಚೇರಿಗಳ ಮೇಲೆ ಏಕಕಾಲಕ್ಕೆ ಲೋಕಾಯುಕ್ತ ದಾಳಿ. ಹೌದು ವೀಕ್ಷಕರೇ, ತುಮಕೂರು ಲೋಕಾಯುಕ್ತ ಅಧಿಕಾರಿಗಳು ತುಮಕೂರು, ಮಧುಗಿರಿ ಸೇರಿದಂತೆ ತಿಪಟೂರು ಆರ್ ಟಿ ಓ ಕಚೇರಿಗಳ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಿ ಅಧಿಕಾರಿಗಳಿಂದ ದಾಖಲೆ ಸಂಗ್ರಹಿಸಿ ಅಲ್ಲಿದ್ದ ಸಾರ್ವಜನಿಕರಿಂದ ಮಾಹಿತಿ ಸಂಗ್ರಹಿಸಿದ ಅಧಿಕಾರಿಗಳ ಮೇಲೆ ಸಾರ್ವಜನಿಕರು ದೂರು ಹೇಳಿದರೆ ಅಧಿಕಾರಿಗಳ ಮೇಲೆ ಎಫ್ಐಆರ್ ದಾಖಲಿಸಲು ಮುಂದಾಗಿದ್ದಾರೆ ಎಂದು ಗೊತ್ತಾಗಿದೆ. ಇಂದು ದಾಳಿ ನಡೆಸಿದ ಆರ್‌ಟಿಓ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದ್ದು, ನೇರವಾಗಿ ಸಾರ್ವಜನಿಕರು ಅಧಿಕಾರಿಗಳ ಬಳಿ ಬಂದರೆ ಅಧಿಕಾರಿಗಳು ಕೆಲಸ ಮಾಡಿಕೊಡದೆ ಸತಾಯಿಸುತ್ತಿರುವ ದೂರುಗಳು ಲೋಕಾಯುಕ್ತಕ್ಕೆ ಹೋಗಿದ್ದವು. ಕಚೇರಿಯಲ್ಲಿ ದಾಳಿ ವೇಳೆ ಏನೇನು ಮಾಹಿತಿ ಸಿಕ್ಕಿದೆ ಎಂಬುದು ಲೋಕಾಯುಕ್ತವರೇ ಬಹಿರಂಗಪಡಿಸಬೇಕಾಗಿದೆ.
ನಿಂದು ಸಿದ್ಧಗಂಗಲ್ವೇನೋ? ಮಾಡಿದ್ವಿ. ಈಗ ಜಸ್ಟ್ ಎಂಟ್ರಾಗಿ ಎಲ್ಲ ಒಂದು ಇದು ಮಾಡ್ತೀವಿ. ಸ್ವಲ್ಪ ನಿಮಗೆ ಕೊಡಬೇಕಾದ್ರೆ ಸ್ವಲ್ಪ ಟೈಮ್ ಬೇಕು. ಈವ್ನಿಂಗು ಕೂಡ ನನಗೆ ಕ್ಲಾರಿಟಿ ಸಿಗ ಸ್ವಲ್ಪ ತುಂಬ ಕೆಲಸ ಇದೆ.
ಯಾವ ದೂರಿನ ಮೇಲೆ ಬಂದಿರೋದು ಅಂತ ಸರ್? ದೂರುಗಳು ಏನು ಆಧಾರದ ಮೇಲೆ?
ಪಬ್ಲಿಕ್ಸಿಂದನೂ ದೂರಿದೆ.
ಹಾಂ.
ಸೊ ನಮಗೆ ಸೋರ್ಸು, ನಮ್ಮದೇ ಸೋರ್ಸಲ್ಲಿ ದೂರುಗಳಿದೆ.
ಹಾಂ.
ಏನು ಮಾಮೂಲಿ RTOಗಳಲ್ಲಿ ಡಿಲೇ ಮಾಡ್ತಾರೆ, ಟ್ರ್ಯಾಕ್ಟರ್ಗಳದ್ದೇನೋ ಇದ್ರದ್ದು ರೈತರು ಕೊಡೋದು, ಸೊ ಮೆನಿ ಥಿಂಗ್ಸ್ ಇದೆ.
ಎಷ್ಟು
ಆಮೇಲೆ ಏಜೆಂಟ್ ಮುಖಾಂತರ ಎಲ್ಲ ಮಾಡ್ತಾರೆ.
ಎಲ್ಲೆಲ್ಲಿ ದಾಳಿ ಆಗಿರೋದು ಸರ್?
ನಮ್ದು ಮೂರು ಕಡೆ ಜಿಲ್ಲೆಯಲ್ಲಿ, ತುಮಕೂರು, ಇದು ತಿಪಟೂರು ಮತ್ತು ಮಧುಗಿರಿ.
ಒಟ್ಟಿಗೆ ಏಕಾಏಕಿ ದಾಳಿ ಆಗಿರೋದು ಸರ್?
ಒಂದೇ ಟೈಮ್.
ಎಷ್ಟು ಅಧಿಕಾರಿಗಳು ಬಂದಿದ್ದೀರಾ ಸರ್?
ನಮಗೆ ಈಗ ಒಟ್ಟು 3 DSP ಇದ್ದಾರೆ.
ಹ್ಞೂ.
3 DSP, 5, 7, 8, ನಿಮ್ಮೂರಲ್ಲಪ್ಪ, 6 ಇಲ್ಲಿದ್ದಾರೆ, 6 ಇನ್ಸ್ಪೆಕ್ಟರ್.
ಅಂದ್ರೆ ತುಮಕೂರಿನವ್ರು ಮಾತ್ರ ಮಾಡಿದರೆ ಬೆಂಗಳೂರು ಕಡೆಯಿಂದ?
ಇಲ್ಲ ಇಲ್ಲ, ಚಿಕ್ಕಬಳ್ಳಾಪುರ ಬಂದಿದ್ದಾರೆ, ಚಿತ್ರದುರ್ಗ ಬಂದಿದ್ದಾರೆ.
ಹಾಂ.
6 ಇನ್ಸ್ಪೆಕ್ಟ್ರು, 3 DSP ಇದ್ದಾರೆ, ನಾವು ಒಂದು SP inspector ಮತ್ತು ಸಿಬ್ಬಂದಿ ಇದ್ದಾರೆ. Okay, thank you, thank you.